ನಮಸ್ಕಾರ ವೀಕ್ಷಕರೇ, ಇದು Siri ಎರಡು ಸಾವಿರದ ಹತ್ತೊಂಬತ್ತು ವ್ಲಾಗ್ಸಿಂದ ಮಾತಾಡ್ತಿರೋದು. ನಾವು ಭದ್ರಾವತಿ ಇದ್ದಾಗ ರೊಟ್ಟಿ ತಿನ್ನೋಕ್ಕೆ ಅಂತ ಹೋದ್ವಿ. ಅಲ್ಲಿ ರೊಟ್ಟಿ ಮಾಡ್ತಾ ಇರೋದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ.
ಹಾಕಿದ್ರು ಒಂದು. ಹ್ಮ್.
ಹಾಕಿದಾಗ ಆ ಇದು ಇದಂಗೆ ಒಳೆ ಒಳೆ. ಹ್ಮ್.
ಈ ರೊಟ್ಟಿ ಮಾಡ್ತಾರಲ್ಲ, ಅದು ಸ್ವಾರೆ ಅಂದರೆ ಮಡಿಕೆ ಅಂತೆ, ದಪ್ಪ ಮಡಿಕೆ ಅಂತೆ. ಐದು ಸಾವಿರ ರೂಪಾಯಿ ಅಂತ ಇದೊಂದು ಮಡಿಕೆಗೆ. ಅವರೇ ಅದನ್ನು ಹೇಳ್ತಾರೆ ಕೇಳಿ. ಈಗ ಕೇಳ್ತೀನಿ ಅವ್ರಿಗೆ, ಅವ್ರು ಹೇಳ್ತಾ ಇರ್ತಾರೆ ನೋಡಿ.
ಇದು ಮಡಕೆನಾ ಇದು?
ಹೂನವ, ಒಳಗಡೆ ಒಳಗಡೆ ಮಡಿಕೆ.
ಹಾ, ಒಳಗಡೆ ಮೇಲೆ ಇದೆಲ್ಲ ಕಬ್ಬ ಇದು ಸಿಮೆಂಟ್ ಹಾಕಿ ಮಡಿಕೆ ಆದ್ರೆ ಸಿಡಿದು ಬಿಡುತ್ತಲ್ಲ ಮನೆಗಳಲ್ಲಾದ್ರೆಲ್ಲ.
ಅದೆಲ್ಲ ಸ್ವಲ್ಪ ಸಿಮೆಂಟ್. ಇದು ಒಂದು ಮಡಿಕೆಗೆ ಐದು ಸಾವಿರ ರೂಪಾಯಿ ಆಯ್ತು.
ಆ ಥರ ಮಡಿಕೆನಾ?
ಹಾ, ದಪ್ಪ ಮಡಿಕೆ, ಗಟ್ಟಿ ಮಡಿಕೆ. ಮಡಿಕೆ ಅಂದ್ರೆ ಎಲ್ಲ ಒಂದೇ ತಮ ಇರಲ್ಲ.
ಹ್ಮ್
ತಂದೂರಿ ಮಡಿಕೆ ಅಂತ ಬರುತ್ತೆ ಇದು.
ಹ್ಮ್.
ಬಟ್ ಖಾಲಿ ಮಡಿಕೆಗೆ ಐದು ಸಾವಿರ ರೂಪಾಯಿ. ನಾಲ್ಕು ಇಂಚು ದಪ್ಪ ಇರುತ್ತೆ.
ಹಾ,
ಎಷ್ಟು ಇಂಚ್ ಹೇಳ್ರಿ?
ನಾಲ್ಕು ಇಂಚು.
ಮನೆ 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 ಮಡಿಕೆ ನಾಲ್ಕು ಇಂಚ್ ದಪ್ಪ ಇರುತ್ತಾ?
ಇಲ್ಲ ಇಲ್ಲ ಇಲ್ಲ, ಒಬ್ಬ ಅಡ್ಡ ಸಿಡಿದು ಬಿಡುತ್ತೆ.
ಮತ್ತೆ ಅರ್ಧ ಇಂಚಲ್ಲಿ ಕಾಲು ಇಂಚ್ ಕಾಲು ಇಂಚ್ ಇರುತ್ತೆ ಅದು.
ಹೌದೌದು.
ಮಡಿಕೆಯಲ್ಲೆಲ್ಲ ಒಂದೇ ತರ ಇರಲ್ಲ ಮಡಿಕೆ. ಮಡಿಕೆಯಲ್ಲೇ ಸುಮಾರು ತಂದೂರಿ ಮಡಿಕೆ ಅಂತ ಬರುತ್ತೆ ಇದು.
ಹ್ಮ್.
ಖಾಲಿ ಮಡಿಕೆಗೆ ಐದು ಸಾವಿರ ರೂಪಾಯಿ. ನಾಲ್ಕು ಇಂಚು ದಪ್ಪ ಇರುತ್ತೆ. ಮತ್ತೆ ಅರ್ಧ ಇಂಚಲ್ಲಿ ಕಾಲು ಇಂಚ್ ಕಾಲು ಇಂಚ್ ಇರುತ್ತೆ ಅದು.
ಹಾ, ಒಬ್ಬ ಅಡ್ಡ ಸಿಡಿದು. ಹೌದೌದು.
ಮಡಿಕೆಯಲ್ಲೆಲ್ಲ ಒಂದೇ ತರ ಇರಲ್ಲ ಮಡಿಕೆ. ಮಡಿಕೆಯಲ್ಲೇ ಸುಮಾರು
ಕೊಡ್ಲಾ ಬಿಡ ಮಾಡಿ.
ದಪ್ಪ ಬೇರೆನಾ ಅದು ಕಂಟಿನ್ಯೂಸ್ ಎರಡು ದಿನ ರಜೆ ಬೇರೆ ಸಿಕ್ತಲ್ಲ.
ಅದೇ ಅದೇ. ಹಾ, ನಾಳೆ ಬರ್ತಾರೆ ಜನ.
ಏ, ನಾಳೆ ಅಲ್ಲ ಕಣ, ಭಾನುವಾರ. ಭಾನುವಾರ ಸ್ಪೆಷಲ್ ಇದು ಮಾಡ್ತಾರಲ್ಲ.
ಹ್ಮ್ ಹ್ಮ್.
ಆಮೇಲೆ ಟೌನ್ ಕಡೆ ಹೋದ್ವಿ. ನಾನು ಅಲ್ಲೇ ನಿಂತ್ಕೊಂಡು ಒಂದು ವಿಡಿಯೋ ಮಾಡಿಕೊಂಡೆ ನೋಡಿ ಟೌನನ್ನು. ಮತ್ತೊಂದು ಕಡೆ ಕಾಫಿ ಕುಡಿಯೋಕ್ಕೆ ಅಂತ ಹೋದ್ವಿ. ಅಮೃತ ಅಮೃತ ಚಹಾ ಸಲಾಗರ ಅಂತ ಹೇಳ್ಬಿಟ್ಟು ಅಲ್ಲಿ ಟೀ ಕುಡಿಯೋಕ್ಕೆ ಅಂತ ಹೋದ್ವಿ. ಕಾಫಿ ಕುಡಿದ್ವಿ ನಾವು. ಟೀ ಇಷ್ಟ ಕುಡಿಯಲ್ಲ ನಾವು ಜಾಸ್ತಿ, ಹಾಗಾಗಿ ಕಾಫಿ ಕುಡಿತೀವಿ. ಕಾಫಿ ವಿಡಿಯೋ ತೊಗೊಂಡಿದ್ವಿ.
ಕಾಫಿ ಅಲ್ಲ?
ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು ಎಲ್ಲರಿಗೂ.